ಆತ್ಮೀಯರೇ, ನನ್ನದೊಂದು ಹಳೆಯ ಶಾಯರಿ ಪ್ರೀತಿ ಪ್ರೇಮದ ಬಗ್ಗೆ. ಪ್ರೀತಿ ಪ್ರೇಮ ಇಲ್ಲದಿರುತ್ತಿದ್ದರೆ, ಪ್ರೀತಿ ಪ್ರೇಮ ಇಲ್ಲದಿರುತ್ತಿದ್ದರೆ ವನವಾಸದಲ್ಲೂ ರಾಮನೊಂದಿಗೆ ಸೀತೆ ಇರುತ್ತಿರಲಿಲ್ಲ. ವನವಾಸದಲ್ಲೂ ರಾಮನೊಂದಿಗೆ ಸೀತೆ ಇರುತ್ತಿರಲಿಲ್ಲ. ಸಮಾಧಿಯ ಮೇಲೊಂದು ಕಲ್ಲಿನ ಕಟ್ಟಡ, ಸಮಾಧಿಯ ಮೇಲೊಂದು ಕಲ್ಲಿನ ಕಟ್ಟಡ ತಾಜ್ ಮಹಲ್ ಅನಿಸಿಕೊಳ್ಳುತ್ತಿರಲಿಲ್ಲ, ತಾಜ್ ಮಹಲ್ ಅನಿಸಿಕೊಳ್ಳುತ್ತಿರಲಿಲ್ಲ. ಈಗ ಕೇಳಿ ಈ ದಿನದ ಶಾಯರಿ ಪ್ಯಾರ್ ಕಿಯಾ ಹೈ. ನಿಮಗೆ ನನ್ನ ನೋಡಬೇಕು ಅನಿಸುತ್ತಿಲ್ಲವೇ? ನಿಮಗೆ ನನ್ನ ನೋಡಬೇಕು ಅನಿಸುತ್ತಿಲ್ಲವೇ? ನನಗೆ ಅನಿಸುತ್ತಿದೆ. ಒಮ್ಮೆ ಕರೆ ಮಾಡಬಾರದೆ? ಒಮ್ಮೆ ಕರೆ ಮಾಡಬಾರದೆ? ನಿಮಗೆ ನನ್ನೊಂದಿಗೆ ಮಾತಾಡಲು ಮನಸ್ಸಿಲ್ಲದಿದ್ದರೆ ಬೇಡ, ನಿಮಗೆ ನನ್ನೊಂದಿಗೆ ಮಾತಾಡಲು ಮನಸ್ಸಿಲ್ಲದಿದ್ದರೆ ಬೇಡ. ಮುಖ ತೋರಿಸಿದ್ದರೂ ಸಾಕಿತ್ತು. ಹೆಲೋ, ರಾಂಗ್ ನಂಬರ್ ಎನ್ನುತ್ತಲೇ ಮುಗುಳ್ನಕ್ಕಿದ್ದರೂ ಸಾಕಿತ್ತು. ನಾನೇ ಕರೆ ಮಾಡಬಹುದಿತ್ತು, ನಾನೇ ಕರೆ ಮಾಡಬಹುದಿತ್ತು. ನನ್ನ ನೋಡಿ ಏಕೆ ಹೀಗಾಗಿದ್ದೀರಿ ನೀವು ಕೇಳಿದರೆ ನಾ ಏನು ಹೇಳಲಿ? ನನ್ನ ನೋಡಿ ಏಕೆ ಹೀಗಾಗಿದ್ದೀರಿ ನೀವು ಕೇಳಿದರೆ ನಾ ಏನು ಹೇಳಲಿ? ನೀವೋ ಕರೆ ಮಾಡಿದರೆ ಕದ್ದು ಮುಚ್ಚಿ ಮಾತಾಡುವಂತೆ ನಟಿಸಿ ನನ್ನತ್ತ ನೋಡದೆ ಮಾತು ಮುಗಿಸಿಬಿಡುವಿರಿ. ನೀವೋ ಕರೆ ಮಾಡಿದರೆ ಕದ್ದು ಮುಚ್ಚಿ ಮಾತಾಡುವಂತೆ ನಟಿಸಿ ನನ್ನತ್ತ ನೋಡದೆ ಮಾತು ಮುಗಿಸಿಬಿಡುವಿರಿ. ಹಾಗೆ ನನ್ನಿಂದ ಆಗುವುದೇ? ಹಾಗೆ ನನ್ನಿಂದ ಆಗುವುದೇ? ಪ್ಯಾರ್ ಕಿಯಾ ತೋ ಡರ್ನಾ ಕ್ಯಾ ಹಾಡುತ್ತಾ ಬೆಳೆದವನು ನಾನು. ಪ್ಯಾರ್ ಕಿಯಾ ತೋ ಡರ್ನಾ ಕ್ಯಾ ಹಾಡುತ್ತಾ ಬೆಳೆದವನು ನಾನು. ಮುಖವಾಡ ಧರಿಸದೆ ಬದುಕಿ ಅನ್ನುವವ ನಾನು. ಪ್ರೀತಿಸುವವರಿಗೆ ಪ್ರೀತಿಸುತ್ತೇನೆ ಎಂದು ತಿಳಿಸಿ ಅನ್ನುವವ ನಾನು. ಪ್ಯಾರ್ ಕಿಯಾ ತೋ ಡರ್ನಾ ಕ್ಯಾ ಹಾಡುತ್ತಾ ಬೆಳೆದವನು ನಾನು. ಮುಖವಾಡ ಧರಿಸದೆ ಬದುಕಿ ಅನ್ನುವವ ನಾನು. ಮುಖವಾಡ ಧರಿಸದೆ ಬದುಕಿ ಅನ್ನುವವ ನಾನು. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್. ಪ್ರೇಮ ಪತ್ರದಂತಿರುವ ಈ ಶಾಯರಿ ನೀವು ಪ್ರೀತಿಸುವವರಿಗೆ ಕಳಿಸಿ.